ಪ್ರತಾಪ್ ಸಿಂಹ ಅವರ ಫೋಟೋವನ್ನು ವಿಕೃತಿಯನ್ನುಗೊಳಿಸಿ ಅವ್ರಿಗೆ ಭಯೋತ್ಪಾದಕ ಅನ್ನೋ ಪಟ್ಟವನ್ನು ಬಿಂಬಿಸ್ತಕ್ಕಂಥ ಕೆಲಸವನ್ನು ಮಾಡಿರ್ತಕ್ಕಂಥದ್ದನ್ನು ಬಿ ಜೆ ಪಿ ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಕೆಲ ಕಾಂಗ್ರೆಸ್ ಮುಖಂಡರ ಕುಮ್ಮಕ್ಕಲಿಂದಲೇ ಇದು ನಡೆದಿದೆ ಅಂತಕ್ಕಂಥದ್ದು ನಮ್ಮ ಬಿ ಜೆ ಪಿಯ ಮುಖಂಡರುಗಳ ಗಮನಕ್ಕೆ ಬಂದಿದೆ. ಸಂಸದ ಪ್ರತಾಪ್ ಸಿಂಹ ಅವ್ರನ್ನ ಸಾರ್ವಜನಿಕ ಸ್ಥಳದಲ್ಲಿ ಅವ್ರಿಗೆ ಒಂದು ಬಾಂಬು ಗನ್ನು ಕೊಟ್ಟು ಸಾರ್ವಜನಿಕವಾಗಿ ಎದುರಿಸ್ತಕ್ಕಂಥ ಕೆಲಸ ಕೆಲ ರೌಡಿ ಶೀಟರ್ಗಳ ಜೊತೆ ಸೇರ್ಕೊಂಡು ಕಾಂಗ್ರೆಸ್ ಮುಖಂಡರುಗಳು ಮಾಡಿದ್ದಾರೆ. ಇವತ್ತು ಕೆಲವು ಈಗ ತನಿಖಾ ಸಂಸ್ಥೆಗಳಿಗೆ ಸಿಕ್ತು ಹೋದಂಥ ಮಾಹಿತಿ ಮೈಸೂರಿನ ಕೆಲ ಕಾಂಗ್ರೆಸ್ ಮುಖಂಡರುಗಳು ಸಿಗ್ತಾ ಇದೆ ಅಂತಂದರೆ ಇವ್ರಿಗೂ ಆ ಆರೋಪಿಗೂ ಕೇವಲ ನಿಕಟ ಸಂಪರ್ಕ ಇರೋ ಅಂತಕ್ಕಂಥದ್ದು ನಮಗೆ ಅನುಮಾನ ಹುಡ್ತಾ ಇದೆ. ಏನಿದಿನ ನಮ್ಮ ಮೈಸೂರಿನ ಜನಪ್ರಿಯ ಸಂಸದರಾದಂಥ ಪ್ರತಾಪ್ ಸಿಂಹ ಅವರ ವಿರುದ್ಧ ಪ್ರತಿಭಟನೆಯನ್ನು ಮಾಡ್ತೀನಿ ಅಂತ ಕಾಂಗ್ರೆಸ್ನ ಕೆಲ ಕೆಲ ಮುಖಂಡರುಗಳು ಅವರ ನಿಜವಾದ ಫೋಟೋಗೆ ಫೋಟೋವನ್ನು ವಿಕೃತಿಯನ್ನುಗೊಳಿಸಿ ಅವ್ರಿಗೆ ಭಯೋತ್ಪಾದಕ ಅನ್ನೋ ಪಟ್ಟವನ್ನು ಬಿಂಬಿಸ್ತಕ್ಕಂಥ ಕೆಲಸವನ್ನು ಮಾಡಿರ್ತಕ್ಕಂಥದ್ದನ್ನು ಭಾರತೀಯ ಜನತಾ ಪಾರ್ಟಿ ಯುವಮೊರ್ಚಾ ಹಾಗೂ ನಮ್ಮ ಬಿ ಜೆ ಪಿ ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಏನು ಕಳೆದ ಎರಡು ದಿನಗಳಿಂದ ಸಂಸತ್ತಲ್ಲಿ ಆಗಂತಕದ ಘಟನೆ ನಡೀತು. ಆ ಘಟನೆಯಲ್ಲಿ ಮೈಸೂರಿನ ಯುವಕನಿಗೆ ಏನು ಒಂದು ಪಾಸನ್ನು ಕೊಟ್ಟಿದ್ರು ಪ್ರತಾಪ್ ಸಿಂಹ ಅವರು ಅಂತ ವಿಚಾರವಾಗಿ ಕೇಂದ್ರ ಸರ್ಕಾರ ಭಾಳ ಗಂಭೀರವಾಗಿ ಈ ವಿಚಾರವನ್ನು ತೆಗೆದುಕೊಂಡು ಉನ್ನತ ಮಟ್ಟದ ತನಿಖೆಯನ್ನು ಈಗಾಗಲೇ ಮಾಡಿಸ್ತಾ ಇದೆ. ಇದರಲ್ಲಿ ಸತ್ಯಾಸತ್ಯತೆ ಹೊರಗಡೆ ಬೀಳುತ್ತೆ. ಈಗಾಗಲೇ ಬಂದಿರೋ ಮಾಹಿತಿ ಪ್ರಕಾರ ಕೆಲ ಕಾಂಗ್ರೆಸ್ ಮುಖಂಡರ ಕುಮ್ಮಕ್ಕಲಿಂದಲೇ ಇದು ನಡೆದಿದೆ ಅಂತಕ್ಕಂಥದ್ದು ನಮ್ಮ ಬಿ ಜೆ ಪಿಯ ಮುಖಂಡರುಗಳ ಗಮನಕ್ಕೆ ಬಂದಿದೆ. ಟಿ ಎಂ ಸಿ ಕಾಂಗ್ರೆಸ್ನ ಒಂದು ಅಂಗಪಕ್ಷ. ಅದೇ ರೀತಿ ಮೈಸೂರಿನ ಯುವಕನಿಗೂ ಸಹ ಕೆಲ ಕಾಂಗ್ರೆಸ್ ಮುಖಂಡರುಗಳು ಅವರ ಒಡನಾಟ ಹೊಂದಿದ್ದಾರೆ ಅಂತಕ್ಕಂಥ ಮಾಹಿತಿ ನಮ್ಮ ಬಿ ಜೆ ಪಿ ಕೆಲ ಮುಖಂಡರುಗಳಿಗೆ ತಲುಪಿದೆ. ಇದನ್ನೆಲ್ಲ ಮುಚ್ಚಾಕೋದಕ್ಕೋಸ್ಕರ ಲೋಕಸಭೆ ದೃಷ್ಟಿಯಿಂದ ಸಂಸದ ಪ್ರತಾಪ್ ಸಿಂಹ ಅವ್ರನ್ನ ಸಾರ್ವಜನಿಕ ಸ್ಥಳದಲ್ಲಿ ಅವ್ರಿಗೆ ಒಂದು ಬಾಂಬು ಗನ್ನು ಕೊಟ್ಟು ಸಾರ್ವಜನಿಕವಾಗಿ ಎದುರಿಸ್ತಕ್ಕಂಥ ಕೆಲಸ, ಮತದಾರರುಗಳಿಗೆ ಬೇರೆ ಬೇರೆ ರೀತಿ ಬಿಂಬಿಸ್ತಕ್ಕಂಥ ಕೆಲಸವನ್ನು ಕೆಲ ರೌಡಿ ಶೀಟರ್ಗಳ ಜೊತೆ ಸೇರ್ಕೊಂಡು ಕಾಂಗ್ರೆಸ್ ಮುಖಂಡರುಗಳು ಮಾಡಿದ್ದಾರೆ. ಇವತ್ತು ಅವರನ್ನು ದಯಮಾಡಿ ಅವ್ರ ಮೇಲೆ ಕೇಸ್ ದಾಖಲು ಮಾಡಬೇಕು, ಈ ಕೂಡಲೇ ಮೈಸೂರಿನ ಗಡೀಪಾರು ಮಾಡಬೇಕು, ಅವರ ಹಿನ್ನೆಲೆ ಏನು ಅಂತ ನೀವು ತನಿಖೆ ಮಾಡಬೇಕು ಅಂತ ಹೇಳಿ ನಮ್ಮೆಲ್ಲ ಮುಖಂಡರುಗಳ ಜೊತೆ ಸೇರಿ ಇವತ್ತು ಮೈಸೂರು ಕಮ ಪೊಲೀಸ್ ಕಮಿಷನರ್ ಆಯುಕ್ತರಿಗೆ ಇವತ್ತು ಮನವಿಯನ್ನು ಕೊಟ್ಟಿದ್ವಿ. ದಯಮಾಡಿ ಈ ಕೂಡಲೇ ಕೇಸನ್ನು ದಾಖಲು ಮಾಡಬೇಕು.
ಈಗ ಅಲ್ಲಿ ಕನಿಷ್ಠ ಅಂದ್ರೂ ಒಂದು ಎಂಟರಿಂದ ಹತ್ತು ಜನ ಇದ್ರು ಅಂತಕ್ಕಂಥ ಮಾಹಿತಿ ಇದೆ. ಅವ್ರಿಗೆ ಸಂಬಂಧಪಟ್ಟಂಥ ಸಿ ಡಿ ಮತ್ತು ಫೋಟೋ ಕಾಪಿಯನ್ನು ಈಗಾಗಲೇ ಕಮಿಷನರ್ ಅವರು ಕೊಟ್ಟಿದ್ದೀವಿ. ದಯಮಾಡಿ ಪರ್ಮಿಷನು ತಗೊಂಡಿಲ್ಲ. ಆಮೇಲೆ ಸಂಸದರಿಗೆ ಅವ್ರದೇ ಆದಂಥ ಗೌರವ ಘನತೆ ಇರ್ತಕ್ಕಂಥ, ಸಾರ್ವಜನಿಕ ಸ್ಥಳದಲ್ಲಿ ಅವ್ರನ್ನ ಭಯೋತ್ಪಾದಕ ಅಂತ ಬಿಂಬಿಸ್ತಕ್ಕಂಥ ಕೆಲಸ ಇದೆಯಲ್ಲ, ಯಾವುದೇ ಬೇರೆ ಧರ್ಮದ ಉಡುಗೆ ತೊಡುಗೆಯನ್ನು ತೊಡಿಸಿ ಅವ್ರಿಗೆ ಧರ್ಮ ಧರ್ಮಗಳ ನಡುವೆ ಪ್ರಚೋದನೆ ಕೊಡಿಸೋಂಥ ಕೆಲಸ ಇದೆಯಲ್ಲ, ಅದು ದೊಡ್ಡ ಅಪರಾಧ. ಈ ಸಂವಿಧಾನದಲ್ಲೇ ಅವ್ರಿಗೆ ಆದಂಥ ಗೌರವ ಘನತೆ ಇದೆ. ದಯಮಾಡಿ ಇದೆಲ್ಲನೂ ಹಾಳು ಮಾಡ್ತಕ್ಕಂಥ ಕೆಲಸವನ್ನು ಕಾಂಗ್ರೆಸ್ ಅವ್ರು ಮಾಡ್ತಾ ಇದ್ದಾರೆ. ಕೆಲವು ಈಗ ತನಿಖಾ ಸಂಸ್ಥೆಗಳಿಗೆ ಸಿಕ್ತು ಹೋದಂಥ ಮಾಹಿತಿ ಮೈಸೂರಿನ ಕೆಲ ಕಾಂಗ್ರೆಸ್ ಮುಖಂಡರುಗಳು ಸಿಗ್ತಾ ಇದೆ ಅಂತ ಅಂದರೆ ಇವ್ರಿಗೂ ಆ ಆರೋಪಿಗೂ ಕೇವಲ ನಿಕಟ ಸಂಪರ್ಕ ಇರೋ ಅಂತಕ್ಕಂಥದ್ದು ನಮಗೆ ಅನುಮಾನ ಹುಡ್ತಾ ಇದೆ. ದಯಮಾಡಿ ಅದನ್ನು ನಿಜವಾಗ್ಲೂ ತನಿಖೆಗೊಳಪಡಿಸ್ಬೇಕು. ಕಾಂಗ್ರೆಸ್ನ ಏನೋ ಪುಂಖಾನುಪುಂಖವಾದ ಭ್ರಷ್ಟಾಚಾರಗಳಿಗೆ ನಡೀತಾ ಇತ್ತೋ ಅದನ್ನು ಮುಚ್ಚಾಕೋದಕ್ಕೋಸ್ಕರ ಈ ರೀತಿ ಅನ್ಯ ಮಾರ್ಗವನ್ನು ಹಿಡಿದಿದ್ದಾರೆ. ದಯಮಾಡಿ ಅವ್ರ ಮೇಲೆ ಕೇಸ್ ದಾಖಲು ಮಾಡಬೇಕು ಅಂತ ಈ ಮೂಲಕ ಒತ್ತಾಯವನ್ನು ಮಾಡ್ತಾ ಇದ್ದೀನಿ. ನಮಸ್ಕಾರ.